ತನ್ನ ಮಗಳು ಕಳೆದು ಹೋಗಿದ್ದಾಳೆ ಅಂತ ಹೇಳಿದ್ದಂತಹ ಸುಜಾತ ಈಗ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಗಳು ಅನನ್ಯ ಕೇವಲ ಸೃಷ್ಟಿ, ಆ ಫೋಟೋ ವಾಸಂತಿಯದ್ದೇ, ಆದ್ರೆ ವಾಸಂತಿ ಸತ್ತಿಲ್ಲ, ಬದುಕಿದ್ದಾಳೆ ಅಂತಿದ್ದಾರೆ ಸುಜಾತ. ಈ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ಸುಜಾತ. ಬೇಕೆಂತಲೇ ವಾಸಂತಿ ಫೋಟೋ ಅನನ್ಯ ಅಂತ ತೋರಿಸದೆ ಅನ್ನೋದು ಸುಜಾತ ಮಾತು. TV9 ಜೊತೆ EXCLUSIVE ಆಗಿ ಮಾತನಾಡಿದ್ದಾರೆ. ವಾಸಂತಿ ಬದುಕಿದ್ದಾಳೆ, ಯಾರ ಜೊತೆ ಇದ್ದಾಳೆ ಅನ್ನೋದನ್ನ ಸಮಯ ಬಂದಾಗ ಹೇಳ್ತೀನಿ, ವಾಸಂತಿ ಸಾವಿನ ಸತ್ಯ ಮುಂದೆ ಹೊರಗ್ ತಂದೆ ತರ್ತೀನಿ ಅಂತಿದ್ದಾರೆ ಸುಜಾತ. ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ಸುಜಾತ ಅವರನ್ನ. ಆ EXCLUSIVE ಚಿಟ್ ಚಾಟ್ ಎಲ್ಲಿದೆ?
ಅನನ್ಯ ಭಟ್ ನನ್ನ ಮಗಳು, ಆಕೆ ಕಾಣೆಯಾಗಿದ್ದಾಳೆ, ಆಕೆಯ ಕಳೆಬರ ಸಿಕ್ಕರೆ ನನಗೆ ಕೊಡಿ, ಹಿಂದೂ ಸಂಪ್ರದಾಯದಂತೆ ನಾನು ಅಂತ್ಯ ಸಂಸ್ಕಾರ ಮಾಡ್ತೀನಿ ಅಂತೇಳಿ ದೂರನ್ನ ದಾಖಲಿಸಿದಂತಹ ಸುಜಾತ ಭಟ್ ಕೆಲವೇ ದಿನದಲ್ಲಿ ಅನನ್ಯ ಭಟ್ ನನ್ನ ಮಗಳಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಕೊಡೋದ್ರ ಮುಖಾಂತರವಾಗಿ ಈ ಒಂದು ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ರು. ತದನಂತರ SIT ಅವರು ಸುಜಾತ ಭಟ್ರಿಗೆ ಏನು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆದಿದ್ರು. ಸದ್ಯ SITಯ ವಿಚಾರಣೆ ಎದುರಿಸಿ ಬಂದಿರತಕ್ಕಂಥ ಸುಜಾತ ಭಟ್ ಈಗ ನನ್ನ ಜೊತೆ ಇರುವಂಥದ್ದು.
ಅಲ್ಲಿ ಏನೂ ಇಲ್ಲ, ನಾನು ಕೇಸನ್ನು ವಿತ್ಡ್ರಾ ಮಾಡ್ಕೊಳ್ತೀನಿ, ನನಗೆ ಓಡಾಡುವ ಶಕ್ತಿ ಇಲ್ಲ, ನನಗೆ ಏನಿದೆಯೋ ಸತ್ಯ ಇದ್ರೂ ಅದನ್ನು ನನಗೆ ಇದು ಮಾಡುವಂಥ ಶಕ್ತಿ ಇಲ್ಲ ಅಲ್ಲಿ. ಹಾಗಾಗಿ ನಾನು ಅದನ್ನು ವಿತ್ಡ್ರಾ ಮಾಡಿಕೊಂಡು ಅವರೇನು ಕೇಳಿರುತ್ತಾರೆ ಎಲ್ಲ ಕೆಲವು ಕ್ವಶನ್ಗಳನ್ನು ಕೆಲವು ಇದನ್ನೆಲ್ಲ ಕೇಳಿರ್ತಾರೆ, ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟುಬಿಟ್ಟು ಸರಿಯಾಗಿ ಅವ್ರಿಗೇನು ಮಾಹಿತಿ ಸಿಕ್ಕಿದೆಯೋ ಆ ಮಾಹಿತಿಗೆ ಏನೇನಿದೆಯೋ ಪೂರಕವಾಗಿ ಅದೆಲ್ಲವನ್ನು ನಾನು ಅವರ ಹತ್ರ ಉತ್ತರ ಕೊಟ್ಟುಬಿಟ್ಟು ಅವ್ರ ಹತ್ರದಿಂದ ನಾನು 2 ದಿನದಿಂದ ಅವರ ಇದರಲ್ಲೇ ಇದ್ದೆ. ಕಸ್ಟಡಿಯಲ್ಲ, ಅವರ ಏನೇನು ಕೇಳಿರ್ತಾರೆ ಅದಕ್ಕೆ ಒಂದು ಪೂರಕವಾದ ಉತ್ತರವನ್ನು ಕೊಟ್ಟುಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ. ಅದೇನಿದೆ ಸತ್ಯ, ಸತ್ಯಾಸತ್ಯತೆ ಒಂದಲ್ಲ ಒಂದು ದಿನ ಬಂದೇ ಬರ್ತದೆ, ಇವತ್ತಲ್ಲ ನಾಳೆ ಯಾವತ್ತಾದರೂ ಒಂದು ದಿನ ಬಂದೇ ಬರ್ತದೆ. ನಾನು ಬದುಕಿರಲಿ ಸತ್ತೇ ಹೋಗಿರಲಿ, ಯಾವತ್ತಾದರೂ ಒಂದು ದಿನನಾದರೂ ಯಾರಾದರೂ ಒಬ್ಬರಾದರೂ ಅದನ್ನು ಒಂದು ಹೊರಗಡೆ ತರುವ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನನಗೆ ಇಲ್ಲಿ ಈ ರೀತಿಯ ಒಂದು ಹೋಗೋದು ಬರೋದು ಓಡಾಡುವ ಶಕ್ತಿ ಇಲ್ಲ ಮತ್ತು ಬೇಡ ನನಗೆ ಇನ್ನು ಮುಂದೆ ಈ ಜನರ ಅಪಪ್ರಚಾರ, ಇವಳು ಹೇಳೋದೆಲ್ಲ ಸುಳ್ಳು, ಇವಳು ಮಾತಾಡೋದೆಲ್ಲ ಸುಳ್ಳು, ಸತ್ಯ ಏನಿದೆಯೋ ಅದನ್ನು ಭಗವಂತ ನೋಡ್ಕೊಳ್ತಾನೆ ಒಂದು ರೀತಿಯಲ್ಲಿ. ಇನ್ನೊಂದು ರೀತಿಯಲ್ಲಿ ನನ್ನ ಒಂದು ಏನಿದೆಯೋ ನನ್ನ ಮನಸ್ಸಿಗೆ ಏನಾಗಿದೆ ಅದನ್ನು ನಾನು ಮುಂದಕ್ಕೆ ನಾನೇನು ಇದು ಮಾಡಬೇಕು ನಾನು ಅದನ್ನು ಮಾಡ್ತೀನಿ ಅಷ್ಟೇ ನನ್ನ ಒಂದು ಇದು.
ಈಗ ನೀವು ಅವತ್ತು ತೋರಿಸಿರುವಂಥ ಫೋಟೋ ಏನಿತ್ತು ಅದು ವಸಂತಿಯವರದು, ವಸಂತಿಯವರ ಫೋಟೋ. ವಸಂತಿ ಯಾರು ಅಂದರೆ ಅವರು ಡೆತ್ ಆಗಿದ್ದಾರಾ ಅಥವಾ ಏನು ವಿಚಾರ? ಅವರು ಡೆತ್ ಆಗಿದ್ದಾರಾ ಅಥವಾ ಬದುಕಿದಾರಾ ನೀವು ಹೇಳೋ ಪ್ರಕಾರ?
ವಾಸಂತಿ ನಾನು ಫೋಟೋ ತೋರಿಸಿದ್ದು ಅದಕ್ಕೂ ಒಂದು ಕಾರಣ ಇದೆ. ಯಾಕೆ ಅಂತ ಹೇಳಿದರೆ, ನನಗೆ ತಿಳಿದಿರುವ ಪ್ರಕಾರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಆಗುತ್ತೆ. ಅಲ್ಲಿಂದ ಅವರು ತಂದೆ ಮತ್ತು ಮಗ ಮನೆಯಿಂದ ಹೊರಗಡೆ ಬರ್ತಾರೆ. ಮನೆಯಿಂದ ಹೊರಗಡೆ ಬಂದ ತಕ್ಷಣ 10 ದಿನ ಆದ ಮೇಲೆ ಈ ರೀತಿ ಸತ್ತು ಹೋಗಿದ್ದಾಳೆ ಅನ್ನುವಂಥ ವಿಚಾರ ಕೆದಮಳ್ಳೂರು ಕೊಟ್ರೋಳಿ ಹೊಳೆಯಲ್ಲಿ ಒಂದು ಡೆಡ್ ಬಾಡಿ ಸಿಗುತ್ತೆ ಅನ್ನುವಂಥದ್ದು, ಅದು ಕೊಳೆತು ಹೋಗಿದ್ದ ಡೆಡ್ ಬಾಡಿ ಸಿಗುತ್ತೆ ಅನ್ನುವಂಥದ್ದು ಒಂದು ಮಾಹಿತಿ ಬರುತ್ತೆ. ಆದರೆ ನನ್ನ ಒಂದು ಇದು ಏನು ಅಂತ ಹೇಳಿದರೆ, ಅವಳು ಗಂಡನ ಮನೆಗೆ ಸೇರಿದ ಮೇಲೆ ಗಂಡನಿಗೆ ಆಗಿರಲಿ ಗಂಡನ ತಂದೆಗೆ ಆಗಿರಲಿ ತೋರಿಸ್ಬೇಕಾಗಿತ್ತು ಆ ಡೆಡ್ ಬಾಡಿ, ಹೌದಾ ಅಲ್ವಾ ಅವಳದ್ದು ಅನ್ನುವಂಥದ್ದು. ಅದನ್ನು ತೋರಿಸಿಲ್ಲ ಎಲ್ಲೂ, ಅವರಿಗೆ ಕರೆದಿಲ್ಲ, ಅವರ ಸಮ್ಮುಖದಲ್ಲಿ ಯಾವುದೂ ನಡೆದಿಲ್ಲ. ಯಾಕೆ ಹಾಗೆ ಮಾಡಿದರು ಅನ್ನುವಂಥ ಒಂದು ಕ್ವಶನ್ನು ನನ್ನ ಮನಸ್ಸಿಗೆ ಕಾಡ್ತಾ ಇದೆ. ಇವಾಗಲೂ ನನಗೆ ಕಾಡ್ತಾ ಇರೋದು ಅವಳು ಬದುಕಿದ್ದಾಳೆ ಅನ್ನುವಂಥದ್ದೇ ನನಗೆ ಕಾಡ್ತಾ ಇದೆ. ಅವಳು ಸತ್ತಿಲ್ಲ, ಅಲ್ಲಿ ಏನೋ ಒಂದು ಪ್ರಪಕಂಡ ಮಾಡಿದ್ದಾರೆ, ದೊಡ್ಡ ಪ್ರಪಕಂಡನೇ ಇದೆ. ಅದನ್ನು ನಾನು ಸದ್ಯದ ಇದರಲ್ಲಿ ನಾನು ಅದನ್ನು ಒಂದು ಇದರಲ್ಲಿ ನಾನು ತರಬೇಕು ಅಂತ ಇದ್ದೀನಿ, ಮುನ್ನೆಲೆಗೆ ತರಬೇಕು ಅಂತ ಇದ್ದೀನಿ. ಅದಕ್ಕೂ ಕೇಸನ್ನು ಒಂದು ಇದು ಮಾಡಿ, ಯಾಕೆ ಅಂತ ಹೇಳಿದರೆ ಅವನು ಸತ್ತು ಹೋಗಿದ್ದಾನೆ, ಅವನು ಕಾಯಿಲೆಯ ವ್ಯಕ್ತಿ, ಒಂದು ಆರೋಗ್ಯ ಸರಿಯಾಗಿ ಇಲ್ಲದೆ ಇರುವ ವ್ಯಕ್ತಿ, ತುಂಬ ಪ್ರೀತಿ ಮಾಡಿ ಒಂದು ಏನೋ ಒಂದು ನನ್ನ ಒಂದು ಜೀವನಕ್ಕೆ ಒಬ್ಬಳು ಹುಡುಗಿ ಬಂದಿದ್ದಾಳೆ ನನ್ನ ಜೀವನದಲ್ಲಿ ಅನ್ನುವಂತಹ ಒಂದು ಇದನ್ನು ಅವನು ಆಸೆಯನ್ನು ಇಟ್ಕೊಂಡಿದ್ದ. ಆದರೆ ಅವನು 6-7 ವರ್ಷ ತುಂಬ ಕೊರಗಿ ಕೊರಗಿ ಆ ಹುಡುಗನು ಸತ್ತು ಹೋಗ್ಬಿಟ್ಟ. ಹಾಗಾಗಿ ತುಂಬ ನೋವಾಗಿದೆ ನನಗೂ. ಆದರೆ ಈ ವಿಚಾರವನ್ನು ನಾನು ಯಾಕೆ ಈ ಫೋಟೋವನ್ನು ನಾನು ಇದು ಮಾಡಿದ ನನಗೂ ಗೊತ್ತು. ಆ ಫೋಟೋವನ್ನು ನಾನು ಬೇಕಂತಲೇ ನಾನು ಇದರಲ್ಲಿ ನಾನು ಮೀಡಿಯಾದ ಮುಂದೆ ನಾನು ತೋರಿಸಿರುವಂಥದ್ದು, ಬೇಕಂತಲೇ ನಾನು ತೋರಿಸಿರುವಂಥದ್ದು. ಏನಾದರೂ ಇಲ್ಲಿ ಇದಾದರೆ ಒಂದು ಇದಕ್ಕೆ ಒಂದು ಕೇಸಿಗೆ ಒಂದು ಇದನ್ನು ತರಬಹುದು ಅನ್ನುವಂಥದ್ದು ವಿಚಾರವನ್ನು ನಾನು ಆ ಮೂಲಕನಾದರೂ ಒಂದು ಫೋಟೋ ತೋರಿಸಿ ಆದರೂ ಬಗೆಹರಿಸೋಣ ಅನ್ನುವಂಥ ಒಂದು ವಿಚಾರವನ್ನು ನಾನು ಬೇಕಂತಲೇ ಆ ಫೋಟೋವನ್ನು ತೋರಿಸಿರೋದು.
ಯಾರ ಜೊತೆನಾದರೂ ಈಗ ಇರಬಹುದು ಅಂತೇಳಿ ನಿಮಗೆ ಒಂದು ನಂಬಿಕೆ ಇದೆ ವಾಸಂತಿ ಅವರು?
ಯಾರ ಜೊತೆಗಿದ್ದಾರೆ ಅನ್ನುವಂತಹ ನಂಬಿಕೆ ಇದೆ, ಬಟ್ ಯಾರು ಏನು ಅಂತ ನಾನಿವಾಗ ಹೇಳಲ್ಲ. ಅದು ಯಾವಾಗ ಬರುತ್ತೆ ಆವಾಗ ನಾನು ಆ ವಿಚಾರವನ್ನು ನಾನು ಹೇಳಿಯೇ ಹೇಳ್ತೀನಿ.
ಎಸ್, ಇವಿಷ್ಟು ಸುಜಾತ ಭಟ್ರ ಮಾತಾಗಿರುವಂಥದ್ದು. ಅನನ್ಯ ಭಟ್ ಕೇಸಿಗೆ ನಾನು ಇತಿಶ್ರೀ ಹಾಡಿದ್ದೀನಿ, ಈಗಾಗಲೇ ಕೇಸನ್ನು ವಾಪಸ್ ತೆಗೆದುಕೊಂಡಿರುವಂಥದ್ದು ಮತ್ತು ನಾನು ತೋರಿಸಿರುವಂಥ ಫೋಟೋ ಏನಿದೆ ಅದು ವಸಂತಿಯದ್ದೇ. ಬಟ್ ಆದರೆ ಅದರ ಹಿಂದಿನ ಕತೆಗಳು ಬೇರೆ ಇದೆ. ಯಾವತ್ತಾದರೂ ಒಂದಿನ ಅದು ಹೊರಗಡೆ ಬರಲಿ ಅಂತೇಳಿ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಿ ಸುಜಾತ ಭಟ್ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ವಿಕಾಸ್, TV9, Bengaluru.
S, ಇದು ಸುಜಾತಾ ಭಟ್ ಕೊಟ್ಟಂತಹ ಸ್ಫೋಟಕ ಹೇಳಿಕೆ. ಮತ್ತೊಂದು ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಈ ಪ್ರಕರಣಕ್ಕೆ. ತಮ್ಮ ಮಗಳು ಅನನ್ಯ ಅಂತ ಹೇಳಿ ವಸಂತಿ ಫೋಟೋ ತೋರಿಸಿದ್ರು. ಆದ್ರೆ ಈಗ ತಾವೇ ಒಪ್ಕೊಂಡಿದ್ದಾರೆ, ಹೌದು ಅನನ್ಯ ಅಲ್ಲ, ಅದೊಂದು ಸೃಷ್ಟಿಯಾಗಿತ್ತು, ಆ ಕತೆ ಸೃಷ್ಟಿಯಾಗಿತ್ತು, ಆಕೆ ವಸಂತಿನೇ ಅಂತ. ಆದ್ರೆ ವಸಂತಿ ಮೃತಳಾಗಿದ್ದಾಳೆ ಅಂತ ಆಕೆಯ ಸಹೋದರ ತಿಳಿಸಿದ್ರು. ಆದ್ರೆ ಈಗ ಸುಜಾತ ಅವರು ಹೇಳ್ತಾ ಇರುವಂತದ್ದು ನಿಜಕ್ಕೂ ಅಚ್ಚರಿ ಮೂಡಿಸ್ತಾ ಇದೆ. ವಸಂತಿ ಬದುಕಿದ್ದಾರೆ, ಆ ವಿಚಾರ ಯಾರ ಜೊತೆಗಿದ್ದಾರೆ, ಹೇಗಿದ್ದಾರೆ ಅನ್ನೋದನ್ನ ಸಮಯ ಬಂದಾಗ ಹೇಳ್ತೀನಿ ಅಂತಿದ್ದಾರೆ ಸುಜಾತ. ತಮ್ಮ ಮಗಳು ಕಳೆದು ಹೋಗಿದ್ದಾಳೆ ಎನ್ನುವಂತಹ ಕತೆಗೆ ಇತಿಶ್ರೀ ಹಾಡಿರುವಂತಹ ಸುಜಾತ ಈಗ ಹೊಸ ಕಥೆಯನ್ನ ನಮ್ಮೆದುರಿಗೆ ತೆರೆದಿಟ್ಟಿದ್ದಾರೆ.